ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.
ಆಲ್ಮೋಸ್ಟ್ ಎಲ್ಲಾರ ಮನೇಲೂ ಚಿನ್ನ ಇರೋದ್ರಿಂದ ಚಿನ್ನನ ಪ್ಲೆಡ್ಜ್ ಮಾಡ್ತಾರೆ. ಆ ಚಿನ್ನವನ್ನ ವಾಪಸ್ ತಗೊಳಕ್ ಆಗ್ತಿರೋದಿಲ್ಲ.
gold pledge ಮಾಡುವ ಮಾಡಬಾರ್ದು, ಯಾಕೆಂದ್ರೆ ಅದು ಮಾತೆ ಮಹಾಲಕ್ಷ್ಮಿಗೆ ಮಾಡಿದಂಥ ಅವಮಾನ ಅಂತ ಹೇಳ್ತಾರೆ. ಸಾಧ್ಯವಾದಷ್ಟು ninety nine point nine nine percent avoid ಮಾಡಬೇಕು ಚಿನ್ನವನ್ನ ಪ್ಲೆಜ್ ಮಾಡೋದು. ಅಡವಿಟ್ಟಂತಹ ಚಿನ್ನವನ್ನ ವಾಪಸ್ ತಂದಾಗ ಕೆಲವೊಂದು ಕ್ರಮ ಮಾಡಿ ಮಹಿಳೆಯರು ಧರಿಸ್ಬೇಕು. ಆ ಕ್ರಮ ಯಾವುದು ಆ ಮಾಡದೆ ಅವರು ಧರಿಸಿದ್ದೇ ಆದಲ್ಲಿ ಮತ್ತೆ ಇಮಿಡಿಯೇಟ್ಲಿ ಒಂದು ತಿಂಗಳು ಎರಡು ತಿಂಗಳ ಒಳಗಡೆನೆ ಗೋಲ್ಡನ್ನು ಪ್ಲೆಜ್ ಮಾಡಿಬಿಡ್ತಾರೆ. ಆ ಅಡವಿಟ್ಟ ಚಿನ್ನವನ್ನ ವಾಪಸ್ ತರೋದಕ್ಕೆ ಎರಡು ಪವರ್ಫುಲ್ ರೆಮಿಡಿಯನ್ನ ಹೇಳ್ಕೊಡ್ತಾರೆ. ಈ ಶ್ರೀಚಕ್ರ ಮನೆಗೆ ಬಂತು ಅಂತಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯಿಂದ ಚಿನ್ನವನ್ನ ಹೊರಗಡೆ ಹೋಗೋದಕ್ಕೆ ಬಿಡೋದಿಲ್ಲ. ಇದು
ಹಣನ ಗಳಿಸ್ತಾ ಇರ್ತಾರೆ, ಬಟ್ ಕೈಯಲ್ಲಿ ದುಡ್ಡೇ ಉಳಿಯೋದಿಲ್ಲ.
ಲಕ್ಷ್ಮೀ ಪೂಜೆ ಮಾಡೋ ಹಾಗಿದ್ರೆ ಗುರುವಾರ ವಿಷ್ಣು ಲಕ್ಷ್ಮೀ ಪೂಜೆ ಮಾಡಿ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಬೇಕು. ನನ್ನ ಗಂಡನ ಪೂಜೆ ಮಾಡಿದವರಿಗೆ ನನ್ನ ಕೃಪೆ ಅವ್ರ ಮೇಲೆ ಜಾಸ್ತಿ ಇರುತ್ತೆ ಅನ್ನೋದು ಲಕ್ಷ್ಮಿ ಒಂದು ಆಶೀರ್ವಾದ.
ನಮಸ್ಕಾರ ವೀಕ್ಷಕರೇ, ಜೀತ್ ಮೀಡಿಯಾ ನೆಟ್‌ವರ್ಕ್ ಅರ್ಪಿಸುವ ವಿಶೇಷವಾದ ಪಾಡ್ಕಾಸ್ಟ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸುಷ್ಮಾ. ಇತ್ತೀಚಿನ ದಿನಗಳಲ್ಲಿ ಸಾಲಬಾಧೆ ಅನ್ನೋದು ತುಂಬಾ ಕಾಮನ್ ಆಗ್ಬಿಟ್ಟಿದೆ ವೀಕ್ಷಕರೇ. ಸಾಲ ಅಂತ ಬಂದ ತಕ್ಷಣ ಫಸ್ಟ್ ತಲೆಗೆ ಬರೋದೇ ತುಂಬಾ ಜನಕ್ಕೆ ಅವ್ರ ಇವ್ರ ಹತ್ರ ದುಡ್ಡು ಕೇಳಬೇಕು ಅಂತ ಅನ್ಕೊಳ್ತಾರೆ, ಆದ್ರೆ ಆಗೋದಿಲ್ಲ. ಅವ್ರದ್ದೇ ಆದ ವಿಷಯಗಳಿರುತ್ತೆ, ಅವ್ರದ್ದೇ ಆದ ಹರ್ಡಲ್ಸ್ ಇರುತ್ತೆ ಅವ್ರಿಗೆ. ಸೊ ಸಾಲ ಕೇಳೋಕೆ ಆಗೋದಿಲ್ಲ. ಸೊ ಅವಾಗ ಫಸ್ಟ್ ಅವ್ರಿಗೆ ತಲೆಗೆ ಬರೋದೇ ಗೋಲ್ಡ್ನ ಪ್ಲೆಡ್ಜ್ ಮಾಡೋಣ, ಇರೋದನ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ತಲೆಗೆ ಬರುತ್ತೆ. ಸೊ ತುಂಬಾ ಜನ ಗೋಲ್ಡ್ನ ಪ್ಲೆಡ್ಜ್ ಮಾಡ್ತಾರೆ. ಸೊ ಗೋಲ್ಡ್ನ ಪ್ಲೆಡ್ಜ್ ಮಾಡಿ ಸಾಲ ಏನೋ ತಗೊಂಡಿರ್ತಾರೆ. ಸೊ ಆ ಪ್ಲೆಡ್ಜ್ ಮಾಡಿರೋ ಆ ಚಿನ್ನವನ್ನ ವಾಪಸ್ ತರೋದಕ್ಕೆ ಆಗ್ತಾ ಇರೋದಿಲ್ಲ ಅವ್ರಿಗೆ. ಅದಕ್ಕೆ ಅವ್ರು ತುಂಬಾ ಒದ್ದಾಡ್ತಿರ್ತಾರೆ. ಅದು ಹೆಂಗಪ್ಪ ಚಿನ್ನ ಬಿಡಿಸ್ಕೊಳ್ಳೋದು, ಹೇಗಪ್ಪ ನಮ್ಮ ಚಿನ್ನವನ್ನ ವಾಪಸ್ ತಗೊಳ್ಳೋದು ಅಂತ ತುಂಬಾ ಜನಕ್ಕೆ ಆಗ್ತಿರೋದಿಲ್ಲ. ಸೊ ಇದೆಲ್ಲದಕ್ಕೂ ಏನಾದ್ರೂ ಪರಿಹಾರ ಇದೆಯಾ ಅಂತ ತಿಳ್ಕೊಳ್ಳೋಣ ಇವತ್ತಿನ ವಿಶೇಷವಾದ ಕಾರ್ಯಕ್ರಮದಲ್ಲಿ. ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಎಂದಿನಂತೆ ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರೂಜಿ ಅವರು. ಬನ್ನಿ ವೀಕ್ಷಕರೇ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಓಕೆ ಗುರುಜಿ, ನಾನು ಇವಾಗ ತಾನೇ ಹೇಳ್ತಾ ಇದ್ದೆ, ಸಾಲಬಾಧೆ ಅನ್ನೋದು ಇವತ್ತಿನ ದಿನಗಳಲ್ಲಿ ತುಂಬಾನೇ ಕಾಮನ್ ಆಗಿದೆ. ತುಂಬಾ ಜನ ಬಳಲ್ತಾ ಇರ್ತಾರೆ ಕೂಡ. ಸೊ ತುಂಬಾ ಜನ ಸಾಲ ಅಂತ ದುಡ್ಡಿನ ಅವಶ್ಯಕತೆ ಬಂದಾಗ ಸಾಲ ಮಾಡ್ಬೇಕು ಅನ್ಕೊಳ್ತಾರೆ, ಅವ್ರ ಇವ್ರನ್ನ ಕೇಳ್ಬೇಕು ಅಂತ ಅನ್ಕೊಳ್ತಾರೆ. ಆದ್ರೆ ಏನಪ್ಪಾ ಕೇಳೋದು, ಏನ್ ಅನ್ಕೊಂಡ್ಬಿಡ್ತಾರೋ ಅಂತ ಅವ್ರಿಗೆ ಒಂದು ಮನಸ್ಸಲ್ಲಿರುತ್ತೆ. ಸೊ ಇರೋ ಯೂಶಲಿ ಆಲ್ಮೋಸ್ಟ್ ಎಲ್ಲಾರ ಮನೇಲೂ ಚಿನ್ನ ಇರೋದ್ರಿಂದ ಚಿನ್ನನ ಪ್ಲೆಡ್ಜ್ ಮಾಡ್ತಾರೆ. ಸೊ ಪ್ಲೆಡ್ಜ್ ಮಾಡಿ ಸಾಲ ತಗೊಂಡ್ಬಿಡ್ತಾರೆ. ಸೊ ಪ್ಲೆಡ್ಜ್ ಮಾಡಿ ಸಾಲ ತಗೊಂಡ ನಂತರ ಆ ಚಿನ್ನವನ್ನ ವಾಪಸ್ ತಗೊಳಕ್ ಆಗ್ತಿರೋದಿಲ್ಲ, ಪ್ಲೆಡ್ಜ್ ಮಾಡಿರುವಂತಹ ಚಿನ್ನ ವಾಪಸ್ ತಗೊಳಕ್ಕೆ ಆಗ್ತಿರೋದಿಲ್ಲ, ಒದ್ದಾಡ್ತಿರ್ತಾರೆ. ಇಂಥವ್ರಿಗೆ ಏನಾದ್ರು ಪರಿಹಾರ ಹೇಳೋದಾದ್ರೆ ಏನಂತ ಹೇಳ್ತೀರಾ ಗುರುಜಿ?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದರೆ ಸಾಲ ಅನ್ನೋದು ಇತ್ತೀಚಿನ ದಿನದಲ್ಲಿ ತುಂಬ ಕಾಮನ್ ಆಗಿಬಿಟ್ಟಿದೆ. ನಾನು ಪದೇ ಪದೇ ಪಾಡ್ಕಾಸ್ಟ್ಗಳಲ್ಲಿ, ಲೈವ್ನಲ್ಲಿ ಹೇಳ್ತಾನೆ ಇರ್ತೀನಿ. ಅಗತ್ಯವೋ ಅನಗತ್ಯವೋ, ಅವಶ್ಯಕವೋ ಅನಾವಶ್ಯಕವೋ, ಆ ಸಾಲವನ್ನು ಮಾಡಲಿಕ್ಕೆ ನಮ್ಮ ಜೀವನದ ಸಂದರ್ಭಗಳು, ಪರಿಸ್ಥಿತಿಗಳು ಪ್ರೇರೇಪಣೆ ಕೊಡುತ್ತೆ. ಯಾವುದೋ ಒಂದು ಲ್ಯಾವಿಶ್ನೆಸ್ ವಸ್ತುವನ್ನು ನೋಡೋದಕ್ಕೆ ಹೋಗ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಮಾಲಿಗೆ ಹೋಗ್ತೀವಿ. ಮಾಲಿಗೆ ಹೋದಾಗ ಯಾವುದೋ ಒಂದು ವಸ್ತು, ಪರ್ಟಿಕ್ಯುಲರ್ ವಸ್ತು ತರೋದಕ್ಕೆ ಹೋಗಿರ್ತೀವಿ, ಹತ್ತಾರು ವಸ್ತು ಅದ್ರ ಜೊತೆಗೆ ತಂದುಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನೋಡಿ, ಅಲ್ಲಿ ಅಗತ್ಯವೋ ಅನಗತ್ಯವೋ, ಅನಗತ್ಯ ಬಂದ್ಬಿಡ್ತು.
ಹ್ಮ್
ಅದೇ ರೀತಿ ಇನ್ನು ಅಗತ್ಯಕ್ಕೋಸ್ಕರ ಇನ್ನು ಸಾಲ ಮಾಡಿದ್ದನ್ನ ತೀರ್ಸೋದಕ್ಕೆ ಅಂತ ಬಂದಾಗ ಏನಾಗುತ್ತೆ, ಕೆಲವೊಂದು ಸಂದರ್ಭದಲ್ಲಿ ನಾವು ನೀವು ಹೇಳಿದ ಹಾಗೆ ಗೋಲ್ಡ್ ಈಸಿಲಿ ಎಕ್ಸೆಸಬಲ್ ಮನೆಯಲ್ಲಿ, ಇನ್ನು ಬೇರೆಯವ್ರ ಹತ್ರ ಕೇಳಿದರೆ ಮುಜುಗರ ಆಗುತ್ತೋ ಅಥವಾ ಇನ್ಸಲ್ಟ್ ಆಗುತ್ತೋ, ಅವ್ರು ಕೊಡ್ತಾರೋ ಇಲ್ವೋ, ಮನೆಯಲ್ಲಿರುವಂಥ ಬಂಗಾರವನ್ನು ತಗೊಂಡು ಹೋಗ್ತೀವಿ, ಪ್ಲೆಜ್ ಮಾಡ್ತೀವಿ.
ಹೌದು.
ಆದರೆ ಒಂದು ವಿಷಯ ನಮಗೆ ಗೊತ್ತಿರಬೇಕು, ಏನು ಅಂತಂದರೆ, ಪದೇ ಪದೇ ಚಿನ್ನವನ್ನು ಅಡವಿಡ್ತಾ ಹೋದ ಹಾಗೆ ಸಾಕಷ್ಟು ಸಾಲಗಳಿಗೆ ಅದು ದಾರಿ ಮಾಡ್ತಾ ಕೊಡುತ್ತೆ. ಅದರ ರಹಸ್ಯ ಹೇಗಿದೆ ಅಂತಂದ್ರೆ, ಚಿನ್ನ ಮಾತೆ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟದ್ದು.
ಹ್ಮ್ ಹ್ಮ್
ಒಂದು ಸಲ ನಾವು ಚಿನ್ನವನ್ನ ಅಡವಿಡ್ತೀವಿ, ಅದನ್ನ ವಾಪಸ್ ತರಕ್ಕಾಗಲ್ಲ, ಹಾಗೂ ಹೀಗೂ ಮಾಡಿ ವಾಪಸ್ ತರ್ತೀವಿ. ಆದರೆ ಅಡವಿಟ್ಟಂತಹ ಚಿನ್ನವನ್ನ ವಾಪಸ್ ತಂದಾಗ ಕೆಲವೊಂದು ಕ್ರಮ ಮಾಡಿ ಮಹಿಳೆಯರು ಧರಿಸ್ಬೇಕು, ಪುರುಷರು ಧರಿಸ್ಬೇಕು, ಮತ್ತು ಅದನ್ನ ನಾವು ಹಣ ಇಡುವಂಥ ತಿಜೋರಿಯಲ್ಲಿ ಇಡಬೇಕು ಸೇಫಾಗಿ.
ಹ್ಮ್ ಹ್ಮ್
ಆ ಕ್ರಮ ಯಾವುದು ಆ ಮಾಡದೆ ಅವರು ಧರಿಸಿದ್ದೇ ಆದಲ್ಲಿ ಮತ್ತೆ ಇಮಿಡಿಯೇಟ್ಲಿ ಒಂದು ತಿಂಗಳು ಎರಡು ತಿಂಗಳ ಒಳಗಡೆನೆ ಗೋಲ್ಡನ್ನು ಪ್ಲೆಜ್ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರ ರಹಸ್ಯವನ್ನ ಮುಂದಿನ ಪಾಡ್ಕಾಸ್ಟ್ನಲ್ಲಿ ನಾನು ಹೇಳ್ತೀನಿ. ಇವತ್ತು ಆ ಅಡವಿಟ್ಟ ಚಿನ್ನವನ್ನ ವಾಪಸ್ ತರೋದಕ್ಕೆ ಎರಡು ಪವರ್ಫುಲ್ ರೆಮಿಡಿಯನ್ನು ಹೇಳ್ಕೊಡ್ತೀನಿ.
ಓಕೆ.
ಮೊದಲೇದೇನು ಮಾಡಬೇಕು ಅಂತಂದ್ರೆ, ಅರಳಿ ಮರ.
ಹ್ಮ್
ಸಾಮಾನ್ಯವಾಗಿ ದೇವಸ್ಥಾನದ ಆವರಣದಲ್ಲಿ ಅರಳಿ ಮರ ಇದ್ದೇ ಇರುತ್ತೆ.
ಹ್ಮ್
ಪ್ರತಿ ಶನಿವಾರ ಏನ್ ಮಾಡಬೇಕು, ಒಂದು ಲೋಟ ಹಸಿ ಹಾಲು, ಕಾಯಿಸಿರಬಾರ್ದು.
ಹ್ಮ್ ಓಕೆ.
ಹಸುವಿನ ಹಾಲು ಸಿಕ್ಕರೆ ಓಕೆ, ಇಲ್ಲ ಪ್ಯಾಕೆಟ್ ಹಾಲು ಸಿಕ್ಕರೂ ತಗೋಬಹುದು.
ಹ್ಮ್
ಕಾಯಿಸದೇ ಇರುವಂತಹ ಹಸಿ ಹಾಲಿಗೆ ಒಂದು ಚಮಚ ಜೇನುತುಪ್ಪ ಹಾಕ್ಕೋಬೇಕು.
ಹ್ಮ್ ಓಕೆ.
ಒಂದು ಚಮಚ ಜೇನುತುಪ್ಪ, ಒಂದು ಚಮಚ ಬಿಳಿ ಕಲ್ಲು ಸಕ್ಕರೆ, ಆ ಕರಣೆ ಸಕ್ಕರೆ ಅಂತ ಹೇಳ್ತೀವಿ, ಅದನ್ನ ಜಜ್ಜಿ ಪುಡಿ ಮಾಡಿ ಹಾಕಬೇಕು.
ಹ್ಮ್ ಹ್ಮ್ ಓಕೆ.
ಈ ಮೂರೂ ಪದಾರ್ಥಗಳನ್ನ ಮಿಕ್ಸ್ ಮಾಡಿ ಶನಿವಾರ ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ಆ ಒಂದು ಅರಳಿ ಮರದ ಕೆಳಗಡೆ ಹೋಗಿ ಆ ಹಾಲನ್ನ ಅರಳಿ ಮರಕ್ಕೆ ಸಮರ್ಪಣೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಶನಿವಾರದ ದಿನ ಮಾತೆ ಮಹಾಲಕ್ಷ್ಮಿ ಅರಳಿ ಮರದಲ್ಲಿ ವಾಸ ಇರ್ತಾರೆ ಎನ್ನುವಂಥ ನಂಬಿಕೆ.
ಓಕೆ.
ಹಾಗಾಗಿ ಅದನ್ನು ಸಮರ್ಪಣೆ ಮಾಡಿ ಶುದ್ಧ ಭಕ್ತಿಯಿಂದ ನಿರ್ಮಲ ಚಿತ್ತದಿಂದ ಕೇಳ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಹನ್ನೊಂದು ಬಾರಿ ಪ್ರದಕ್ಷಿಣೆ ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ಕೊಂಡು ಹನ್ನೊಂದು ಸಲ ಪ್ರದಕ್ಷಿಣೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಕೂತ್ಕೋಬೇಕು, ಅರಳಿ ಮರದ ಕೆಳಗಡೆ ಕೂತ್ಕೊಂಡು ಹಾಲನ್ನು ಸಮರ್ಪಣೆ ಮಾಡಿ ನೋಡಿ, ಅದರಲ್ಲಿ ಹಾಲು ಚಂದ್ರನಿಗೆ ಸಂಬಂಧಪಟ್ಟಿದ್ದು.
ಹ್ಮ್
ಲಕ್ಷ್ಮಿ ಯಾರು? ಚಂದ್ರನ ಸಹೋದರಿ.
ಹ್ಮ್ ಹೌದು.
ಚಂದ್ರನಿಗೆ ಸಹೋದರಿ ಲಕ್ಷ್ಮಿ. ಜೇನುತುಪ್ಪ ಮಧುರತೆ ಶ್ರೀಕೃಷ್ಣನಿಗೆ ಸಂಬಂಧಿಸಿದ್ದು.
ಹ್ಮ್ ಹ್ಮ್
ಶ್ರೀಕೃಷ್ಣ ಲಕ್ಷ್ಮಿ, ನಾರಾಯಣ ಲಕ್ಷ್ಮಿ ಸ್ವರೂಪ ಬಂತು.
ಹ್ಮ್ ಹೌದು.
ಹಾಗೆ ಕಲ್ಲು ಸಕ್ಕರೆ ಬಿಳಿ ಲಕ್ಷ್ಮಿಗೆ ಪ್ರಿಯ.
ಹ್ಮ್ ಹ್ಮ್
ಮೂರನ್ನು ನಾವು ಅರಳಿ ಮರಕ್ಕೆ ಸಮರ್ಪಣೆ ಮಾಡಿ, ಅಮ್ಮ ನನ್ನಿಂದ ತಪ್ಪಾಗಿದೆ, gold pledge ಮಾಡುವ ಮಾಡಬಾರ್ದು, ಯಾಕೆಂದ್ರೆ ಅದು ಮಾತೆ ಮಹಾಲಕ್ಷ್ಮಿಗೆ ಮಾಡಿದಂಥ ಅವಮಾನ ಅಂತ ಹೇಳ್ತಾರೆ.
ಹ್ಮ್
ಆದರೆ ಕೆಲವೊಂದು ಅನಿವಾರ್ಯ ಸಂದರ್ಭಗಳಲ್ಲಿ ಪ್ಲೆಜ್ ಮಾಡಬೇಕಾಗತ್ತೆ. ಹೆಲ್ತ್ ಸಂಬಂಧಪಟ್ಟಂತಹದ್ದು, ಯಾರ್ದೋ ಪ್ರಾಣ ಅಪಾಯದಲ್ಲಿರುತ್ತೆ, ಹಣ ಬೇಕಾಗಿರುತ್ತೆ, ಅನಿವಾರ್ಯವಾಗಿ ಮಾಡೇ ಮಾಡ್ತಾರೆ.
ಹ್ಮ್ ಹೌದು.
ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆ ಸಂದರ್ಭದಲ್ಲಿ ಇಲ್ಲ ಗುರುಗಳು ಹೇಳಿದ್ದಾರೆ ಆ ಪ್ಲೆಜ್ ಮಾಡಬಾರ್ದು ಅಂತ ಹೇಳಿ ಇಲ್ಲೇನಾದ್ರೂ ಅಪಾಯ ಸಂಭವಿಸಬಾರ್ದು, ಆ ಥರದಕ್ಕೆ ಡಿಸಿಷನ್ ತಗೋಬೇಡಿ.
ಹ್ಮ್ ಹ್ಮ್ ಹ್ಮ್
ನೀವೇನಿತ್ತು ಅದನ್ನ ನಿಮ್ಮ ವಿವೇಚನೆಗೆ ನಾನು ಬಿಡ್ತೀನಿ. ಆದರೆ ಶಾಸ್ತ್ರ ಪುರಾಣಗಳಲ್ಲಿ ಏನನ್ನ ಹೇಳ್ತಾರೆ ಅಂತಂದ್ರೆ ಮಾತೆ ಮಹಾಲಕ್ಷ್ಮಿ. ಇವತ್ತು ನೋಡಿ ಸಾಕ್ಷಾತ್ ಪೊರಕೆಗೆ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ.
ಹೌದು. ಹ್ಮ್ ಹ್ಮ್
ಇನ್ನು ಚಿನ್ನಕ್ಕೆ ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಲ್ವಾ?
ಹ್ಮ್
ಅದನ್ನ ಸಾಧ್ಯವಾದಷ್ಟು ninety nine point nine nine percent avoid ಮಾಡಬೇಕು ಚಿನ್ನವನ್ನ ಪ್ಲೆಜ್ ಮಾಡೋದು. ಮಾತೆ ಮಹಾಲಕ್ಷ್ಮಿಗೆ ಮಾಡಿದ ಅಪಮಾನ ಅಂತ ಹೇಳ್ತಾರೆ, ದಯಮಾಡಿ ಪ್ಲೆಜ್ ಮಾಡಕ್ ಹೋಗ್ಬಾರ್ದು.
ಹ್ಮ್ ಹ್ಮ್
ಅಕಸ್ಮಾತ್ ಪ್ಲೆಜ್ ಮಾಡೇ ಬಿಟ್ವಿ ಅಂದ್ರೆ ಅದನ್ನ ವಾಪಸ್ ತರ್ಸೋದಕ್ಕೆ ನಾನು ಇದನ್ನ ಅರಳಿ ಮರದ ರೆಮಿಡಿ ಹೇಳಿದೀನಿ.
ಹ್ಮ್ ಹ್ಮ್
ಅದರ ಜೊತೆ ಜೊತೆಗೆ ಏನ್ ಮಾಡಿ ಅಂತಂದ್ರೆ ಮನೆಗೆ ಶ್ರೀಚಕ್ರವನ್ನ ಬರಮಾಡಿಕೊಳ್ಳಿ ವೀಕ್ಷಕರೇ.
ಹ್ಮ್ ಹ್ಮ್
ಈ ಶ್ರೀಚಕ್ರ ಮನೆಗೆ ಬಂತು ಅಂತಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯಿಂದ ಚಿನ್ನವನ್ನ ಹೊರಗಡೆ ಹೋಗೋದಕ್ಕೆ ಬಿಡೋದಿಲ್ಲ ಇದು.
ಓಕೆ.
ಬೇಕಾದ್ರೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಶ್ರೀಚಕ್ರ ಮನೆಗೆ ಬಂತು ಅಂದ್ರೆ ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ, ನಿಮ್ಮ ಮನೆಯಲ್ಲಿನ ಚಿನ್ನ ನಿಮ್ಮ ಮನೆಯಲ್ಲೇ ಇರುತ್ತೆ, ಅಷ್ಟು ಶಕ್ತಿಶಾಲಿಯಾಗಿರುತ್ತೆ.
ಹ್ಮ್ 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 ಹ್ಮ್
ನೋಡಿ, ನಾನು ಹೇಳ್ತಾ ಇದ್ದೆ, ಈ ಮಧ್ಯದ ಭಾಗದಲ್ಲಿರುವಂತಹ ಬಿಂದುವನ್ನ ನೋಡ್ತಾ ನೋಡ್ತಾ ನೀವು ಪೂಜೆ ಮಾಡಿದ್ರೆ ನನ್ನ ನಾನು ಅಡ ಇಟ್ಟುವಂತ ಚಿನ್ನ ಮನೆಗೆ ಬರ್ಲಿ ಅಂತಂದ್ರೆ ಸಾಕ್ಷಾತ್ ನೀವು ಚಿನ್ನವನ್ನ ಒಂದು ತಿಂಗಳಲ್ಲೇ ಬಿಡಿಸ್ಕೊಂಡ್ ಬರ್ತೀರಾ.
ಹ್ಮ್ ಹ್ಮ್ ಹ್ಮ್
ಅಂತಹ ಶಕ್ತಿ ಈ ಶ್ರೀಚಕ್ರಕ್ಕಿದೆ.
ಹ್ಮ್
ಹಾಗಾಗಿ ತಪ್ಪದೇ ಈ ಶ್ರೀಚಕ್ರವನ್ನ ಮನೆಗೆ ತರಿಸಿ ಪೂಜೆ ಮಾಡೋದ್ರಿಂದ ಅಡವಿಟ್ಟಂತ ಚಿನ್ನವನ್ನ ಮನೆಗೆ ತರಿಸುವಂತ ವ್ಯವಸ್ಥೆ ಆಗುತ್ತೆ.
ಹ್ಮ್ ಓಕೆ, ಇದನ್ನ ತಗೊಳ್ಳೋದು ಹೇಗೆ ಗುರುಜಿ? ಇದನ್ನ ಪೂಜೆ ಮಾಡಬೇಕು ಅಂತ ಹೇಳಿದ್ರಿ, ಬಟ್ ಜನಕ್ಕೆ ಇದು ಹೇಗೆ ಸಿಗುತ್ತೆ ಅಂತ?
ಖಂಡಿತ ಇದು ನಮ್ಮ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯಲ್ಲೇ ಸಿಗುತ್ತೆ.
ಹ್ಮ್
ನಾವೇ ಖುದ್ದಾಗಿ ನಮ್ಮ ಕೈಯಿಂದ ಅದನ್ನ ಹತ್ತು ಲಕ್ಷ ಮಂತ್ರ ಜಪ ಹೇಳಿ ಸಿದ್ಧಿ ಮಾಡಿ ಇದನ್ನ ಪೂಜೆ ಮಾಡಿಸಿರ್ತೀವಿ.
ಹ್ಮ್
ಇದನ್ನ ತರಿಸ್ಕೋಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸುವಂತ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಮ್ಮ ತಂಡ ವೀಕ್ಷಕರನ್ನ ಸಂಪರ್ಕ ಮಾಡುತ್ತೆ.
ಹ್ಮ್
ಶ್ರೀಚಕ್ರವನ್ನ ಅವರ ಮನೆಗೆ ಪೋಸ್ಟಲ್ಲಿ ಕಳಿಸಿಕೊಡುವಂತಹ ವ್ಯವಸ್ಥೆನೂ ಕೂಡ ಮಾಡುತ್ತೆ.
ಓಕೆ ಓಕೆ ಗುರುಜಿ, ಖುಷಿ ಆಯ್ತು.
ಇದ್ರ ಬಗ್ಗೆ ನಾವು ಪಾಡ್ಕಾಸ್ಟ್ ಕೂಡ ಮಾಡಿದ್ವಿ. ಶ್ರೀಚಕ್ರ ಅಂದ್ರೇನು, ಅದರ ಮಹಿಮೆ ಅಂದ್ರೇನು, ಅದರ ಲಿಂಕ್ ಕೂಡ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕೋಣ ಅಲ್ವಾ, ವೀಕ್ಷಕರಿಗೆ ಅನುಕೂಲ ಆಗುತ್ತೆ.
ಹೌದು. ಹ್ಮ್ ಹೌದು ಹೌದು, ಅವರಿಗೆ ತುಂಬಾ ಅನುಕೂಲ ಆಗ್ಲಿ ಅಂತಾನೆ ಅಲ್ವಾ ಈ ಪ್ರೋಗ್ರಾಮ್ ಕೂಡ ಮಾಡ್ತಾ ಇರೋದು.
ಖಂಡಿತ ಖಂಡಿತ ಖಂಡಿತ
ಇನ್ನು ಗುರುಜಿ, ಶ್ರೀಚಕ್ರದ ಬಗ್ಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸ್ಕೊಟ್ರಿ, ಅದನ್ನ ಹೇಗೆ ಪರ್ಚೇಸ್ ಮಾಡಬೇಕು ಅನ್ನೋದನ್ನ ಕೂಡ ಹೇಳಿದ್ರಿ. ಹಾಗೆ ಇದ್ರ ಬಗ್ಗೆ ಪಾಡ್ಕಾಸ್ಟ್ ಪ್ರೋಗ್ರಾಮ್ ಕೂಡ ಮಾಡಿದ್ದೀವಿ, ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಇನ್ನು ಗುರುಜಿ, ತುಂಬಾ ಜನ ದುಡಿತಾ ಇರ್ತಾರೆ, ಬಿಸ್ನೆಸ್ ಮಾಡ್ತಿರ್ತಾರೆ, ಎಷ್ಟೋ ದುಡ್ಡು ಹಣನ ಗಳಿಸ್ತಾ ಇರ್ತಾರೆ, ಬಟ್ ಕೈಯಲ್ಲಿ ದುಡ್ಡೇ ಉಳಿಯೋದಿಲ್ಲ. ಸೊ ಅಂಥವ್ರಿಗೆ ಏನಾದರೂ ಒಂದು ರೆಮಿಡಿ ಹೇಳೋದಾದ್ರೆ ಏನಂತ ಹೇಳ್ತೀರಾ ಗುರುಜಿ?
ಖಂಡಿತ. ನೋಡಿ, ಇದರಲ್ಲಿ ಎರಡು ಆಯಾಮ ಹೇಳ್ತೀನಿ ನಾನು.
ಹ್ಮ್
ಒಂದು, ಶನಿವಾರದ ದಿನ ಶನಿವಾರದ ದಿನ ಗೋಧಿ ಹಿಟ್ಟಂತೂ ಮನೆಯಲ್ಲಿ ಸಿಕ್ಕೇ ಸಿಗುತ್ತೆ ಅಡುಗೆ ಮನೆಯಲ್ಲಿ.
ಹ್ಮ್ ಹೌದು.
ಒಂದು ಸ್ವಲ್ಪ ಒಂದು ಮೂರ್ನಾಲ್ಕು ಚಮಚ ಗೋಧಿ ಹಿಟ್ಟು ತಗೋಬೇಕು.
ಹ್ಮ್
ಅದರಲ್ಲಿ ಬಿಳಿ ಕಲ್ ಸಕ್ಕರೆ ಅಂತ ಏನ್ ಬರುತ್ತೆ, ಕರಣೆ ಸಕ್ಕರೆ, ಅದನ್ನ ಜಜ್ಜಿ ಪುಡಿ ಮಾಡಿ ಗೋಧಿ ಹಿಟ್ಟಲ್ಲಿ ಸೇರಿಸಿ ನಾವು ಇರುವೆಗೆ, ಎಲ್ಲಿ ಇರುವೆ ಗೂಡಿರುತ್ತೋ ಇರುವೆ ಇರುತ್ತೋ ಅಲ್ಲಿ ಅದನ್ನ ಆ ಒಂದು ಗೋಧಿ ಹಿಟ್ಟು ಮತ್ತು ಸಕ್ಕರೆ ಪುಡಿಯನ್ನ ಸೇರಿಸಿದಂತಹ ಮಿಶ್ರಣವನ್ನ ಹಾಕಿ ನನಗೆ ಸಾಲ ತೀರ್ಲಿ, ನನಗೆ ಒಳ್ಳೇದಾಗ್ಲಿ, ಆರ್ಥಿಕ ಪ್ರಗತಿ ಆಗ್ಲಿ ಅಂತ ಕೇಳ್ಕೊಳ್ಳೋದ್ರಿಂದ ಅವರ ಸಮಸ್ಯೆಗಳೆಲ್ಲ ಮಂಜಿನಂತೆ ಕರಗ್ತಾ ಬರುತ್ತೆ, ತುಂಬಾ ಬೆನಿಫಿಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಒಂದು.
ಹ್ಮ್
ಇನ್ನ ಯಾರಿಗೆ ಶ್ರೀಚಕ್ರ ಮನೆಯಲ್ಲಿ ಆಲ್ರೆಡಿ ತರಿಸ್ಕೊಂಡಿದ್ದೀರಿ ಅಥವಾ ತರಿಸಿದ ಮೇಲೆ ಶನಿವಾರ ನೀವು ಇರುವೆಗಳಿಗೆ ಆಹಾರ ಹಾಕಕ್ಕೆ ಹೋಗೋದಕ್ಕಿಂತ ಮುಂಚೆ ಒಂದು ಸಲ ಶ್ರೀಚಕ್ರ ಯಂತ್ರಕ್ಕೆ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಹೊರಟು ಆ ಇರುವೆಗಳಿಗೆ ಗೋಧಿ ಹಿಟ್ಟು ಮತ್ತು ಸಕ್ಕರೆಯ ಮಿಶ್ರಣ ಹಾಕೋದ್ರಿಂದ ಚಮತ್ಕಾರಿ ರೀತಿಯಲ್ಲಿ ರಿಸಲ್ಟ್ ಸಿಗುತ್ತೆ.
ಹ್ಮ್ ಹ್ಮ್ ಓಕೆ ಗುರುಜಿ, ಇನ್ನು ಸಾಮಾನ್ಯವಾಗಿ ಕಷ್ಟ ಅಂತ ಬಂದಾಗ ಬಹಳ ಜನ ಲಕ್ಷ್ಮಿ ಆರಾಧನೆಯನ್ನ ಮಾಡ್ತಾರೆ. ಆದ್ರೆ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ, ಲಕ್ಷ್ಮಿ ಜೊತೆ ಗಣೇಶನ ಫೋಟೋ ಇಟ್ಟು ಕೂಡ ಪೂಜೆ ಮಾಡಿದ್ರೆ ಲಕ್ಷ್ಮಿ ಕೃಪೆಗೆ ಪಾತ್ರರಾಗ್ಬೋದು ಅಂತ. ಇದ್ರ ಬಗ್ಗೆ ಹೇಳೋದಾದ್ರೆ ಏನಂತ ಹೇಳ್ತೀರಾ? ಪೂಜೆಯ ಕ್ರಮ ಹೇಗಿದೆ ಹೇಳಿ ಗುರುಜಿ.
ಹೌದೌದು, ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂತಂದ್ರೆ ನೋಡಿ, ಇಲ್ಲಿ ಮೂರು ರಹಸ್ಯಗಳನ್ನ ಹೇಳ್ತೀನಿ ನಾನು.
ಹ್ಮ್ ಹ್ಮ್
ಮೊದಲನೆಯದ್ದೇನು ಅಂತಂದ್ರೆ, ಲಕ್ಷ್ಮೀ ಪೂಜೆ ಲಕ್ಷ್ಮೀ ಪೂಜೆ ಅಂತೇಳಿ ಹಣಕಾಸಿಗೆ ಮನೆಗೆ ಒಳ್ಳೇದಾಗ್ಲಿ ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡ್ಬಿಡ್ತಾರೆ.
ಹ್ಮ್ ಹೌದು.
ಆದ್ರೆ ನಿಮಗೊಂದು ರಹಸ್ಯ ಗೊತ್ತಾ? ಲಕ್ಷ್ಮೀ ಪೂಜೆ ಮಾಡೋ ಹಾಗಿದ್ರೆ ಗುರುವಾರ ವಿಷ್ಣು ಲಕ್ಷ್ಮೀ ಪೂಜೆ ಮಾಡಿ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಬೇಕು.
ಓಕೆ. ಹಾಂ ಹಾಂ
ಬರೀ ನಾವು ನೋಡಿ ಲಕ್ಷ್ಮೀ ಪೂಜೆ ಮಾಡ್ಬಿಡ್ತೀವಿ.
ಹ್ಮ್
ಲಕ್ಷ್ಮಿಗೆ ಯಾರ ಮೇಲೆ ಒಲವಿರುತ್ತೆ, ಪ್ರೀತಿ ಇರುತ್ತೆ ಅಂದ್ರೆ ನನ್ನ ಗಂಡನ ಪೂಜೆ ಮಾಡಿದವರಿಗೆ ನನ್ನ ಕೃಪೆ ಅವ್ರ ಮೇಲೆ ಜಾಸ್ತಿ ಇರುತ್ತೆ ಅನ್ನೋದು ಲಕ್ಷ್ಮಿ ಒಂದು ಆಶೀರ್ವಾದ.
ಹ್ಮ್
ಹಾಗಾಗಿ ಮೊದಲು ಗುರುವಾರ ಶ್ರೀಮನ್ ನಾರಾಯಣನಿಗೆ ಸಂಬಂಧಿಸಿದಂಥ ವಾರ, ಮೊದಲು ಗುರುವಾರ ಲಕ್ಷ್ಮೀ ನಾರಾಯಣನ ಪೂಜೆ ಮಾಡಿ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಿ ಅಂದ್ರೆ ನಾನು ನಿಮಗೆ ಲಕ್ಷ್ಮಿ ಒಲಿತಾಳೆ.
ಹ್ಮ್ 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 ಹ್ಮ್
ಇದು ಒಂದನೆಯ ರಹಸ್ಯ. ಎರಡನೇ ರಹಸ್ಯ ಏನು ಅಂತಂದ್ರೆ, ಗಣೇಶನ ಪೂಜೆ ಯಾರು ಮಾಡ್ತಾರೆ, ಗಣೇಶನ ಜೊತೆಗೆ ಲಕ್ಷ್ಮೀ ಆರಾಧನೆ ಯಾರು ಮಾಡ್ತಾರೆ, ಅವರಿಗೆ ಲಕ್ಷ್ಮಿಯ ಒಂದು ಆಶೀರ್ವಾದ ಹೆಚ್ಚಿನ ರೀತಿಯಲ್ಲಿ ಪ್ರಾಪ್ತಿಯಾಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಲಕ್ಷ್ಮಿಯ ಪಕ್ಕ ಗಣೇಶನನ್ನ ಕೂರಿಸಿ ಪೂಜೆ ಮಾಡಿದ್ರೆ ಲಕ್ಷ್ಮಿಯ ಒಲಿತಾಳೆ, ಲಕ್ಷ್ಮಿಯ ಆಶೀರ್ವಾದ ಆಗುತ್ತೆ. ಅದರ ಜೊತೆ ಜೊತೆಗೆ ಲಕ್ಷ್ಮಿಯ ಮುಂದೆ ಶುಕ್ರವಾರದ ದಿನ ತುಪ್ಪದ ದೀಪ ಬೆಳಗಿ ಸುಮ್ಮನೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಏನು ಲಕ್ಷ್ಮಿಯ ಆಡಂಬರದ ಪೂಜೆ ಕೇಳೋದಿಲ್ಲ.
ಹ್ಮ್
ನನಗೆ ಇಷ್ಟು ಹೂ ತಗೊಂಬನ್ನಿ, ಅಷ್ಟು ಅಲಂಕಾರ ಮಾಡಿ, ಇಷ್ಟು ಬಂಗಾರ, ಹ್ಮ್ ಹ್ಮ್ ಏನು ಬೇಡ.
ಲಕ್ಷ್ಮಿಯ ಮೂರ್ತಿ ಅಥವಾ ಫೋಟೋ ಎದುರುಗಡೆ ಸಿಂಪಲ್ ಆಗಿ ಒಂದು ತುಪ್ಪದ ದೀಪ ಬೆಳಗಿಟ್ಬಿಟ್ಟು ಪ್ರಾರ್ಥನೆ ಮಾಡೋದ್ರಿಂದ ಲಕ್ಷ್ಮಿ ಅಪಾರ ಪ್ರಾಪ್ತಿಯಾಗುತ್ತೆ.
ಓಕೆ ಗುರುಜಿ, ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸ್ಕೊಟ್ರಿ. gold pledge ಮಾಡಿರುವಂತಹವರು ಪಾಪ್ ವಾಪಸ್ ಅವರು ಗೋಲ್ಡ್ನ ಹೇಗೆ ತಗೊಳ್ಬೇಕು, ಹಾಗೆ ಲಕ್ಷ್ಮೀನಾರಾಯಣ ಪೂಜಾ ರಹಸ್ಯವನ್ನ ಕೂಡ ತಿಳಿಸ್ಕೊಟ್ರಿ, ಹಾಗೆ ಶ್ರೀಚಕ್ರದ ಮಹತ್ವವನ್ನ ಕೂಡ ತಿಳಿಸ್ಕೊಟ್ರಿ. ಧನ್ಯವಾದಗಳು ಗುರುಜಿ.
ತುಂಬಾ ಸಂತೋಷ.
ಓಕೆ ವೀಕ್ಷಕರೇ, ಈ ಒಂದು ಪಾಡ್ಕಾಸ್ಟ್ ಇಂದ ನಿಮಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನ ಜೀತ್ ಮೀಡಿಯಾ ನೆಟ್‌ವರ್ಕ್ ಕೊಟ್ಟಿದೆ. ಹಾಗೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.